ಕೂಡ ಕೊಡ್ತಿರೋ ತುಂಬ ಖುಷಿ. Welcome back after long time ಸಂಗೀತ ನಿರ್ದೇಶಕನಾಗಿ ಸರ್ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್.
ಎಲ್ರಿಗೂ ನಮಸ್ಕಾರ. Pen drive ಇವತ್ತಿನ ಕಾಲಘಟ್ಟದಲ್ಲಿ ಟೈಟ್ಲ್ ಎಲ್ರಿಗೂ ರೀಚ್ ಆದರೆ ಅರ್ಧ ಗೆದ್ದಂಗೆ. ಪಬ್ಲಿಸಿಟಿ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಸಿನಿಮಾ ಆದಮೇಲೆ ಎರಡು ಥರದ ಪಬ್ಲಿಸಿಟಿ ಬೇಕು. ಒಂದು, ನಿಮ್ಮ ಟೈಟ್ಲು ಇಡೀ 6 ಕೋಟಿ 7 ಕೋಟಿ ಕನ್ನಡಿಗರಿಗೆ ತಲುಪಬೇಕು. ಫಸ್ಟು ಟೈಟ್ಲ್ ತಲುಪಬೇಕು. ಸಿನಿಮಾನ ಫಾಲೋ ಮಾಡೋರು ಮಾತ್ರ ಅಲ್ಲ, ಸೋಷಿಯಲ್ ಮೀಡಿಯಾ ಫಾಲೋ ಮಾಡೋರು ಮಾತ್ರ ಅಲ್ಲ, ಅದರ ಹೊರತಾಗಿ ಇರುವ ಜನಕ್ಕೂ ಕೂಡ ಟೈಟ್ಲ್ ರೀಚ್ ಆಗಬೇಕು. ಇದು ಒಂದು ದೊಡ್ಡ ಪಬ್ಲಿಸಿಟಿ. ಅದಾದಮೇಲೆ ಎರಡನೇ ಪಬ್ಲಿಸಿಟಿ, ಈ ಸಿನಿಮಾ ನಾನು ನೋಡಬೇಕು ಅಂತ ಅನ್ನಿಸ್ಬೇಕು. ಹಾಗೇನು ಮಾಡ್ತೀವಿ ಅನ್ನೋದು ಇನ್ನೊಂದು ಪಬ್ಲಿಸಿಟಿ. ಸೊ ಇದು ಈಗಾಗಲೇ ಟೈಟ್ಲ್ ರೀಚ್ ಆದ ಹಾಗೆ ಈ ಟೈಟ್ಲು. ಹಾಗಾಗಿ ಅರ್ಧ ಪಬ್ಲಿಸಿಟಿ ಕೆಲಸನ ಡೇವಿಡ್ ಅವರು ನಿರ್ಮಾಪಕರಿಗೆ ಉಳಿಸ್ಬಿಟ್ಟಿದ್ದಾರೆ ಅಂತಲೇ ಹೇಳಬೇಕು. Pen drive, ನಾನು ನಮ್ಮ ಡೇವಿಡ್ ಅವ್ರ ಜೊತೆ ಒಂದಷ್ಟು ಜಾಹೀರಾತು ಬೇರೆ ಬೇರೆ ಇದು ಕೆಲಸಗಳು ಮಾಡಿದ್ದೀವಿ. ಸೊ ನಮ್ಮ ಸ್ಟುಡಿಯೋಗೆ ಬಂದಾಗ ಒಂದಷ್ಟು ಹಾಡುಗಳು ನಮ್ಮದೇ ಮ್ಯೂಸಿಕ್ ಬಜಾರ್ ಚಾನಲ್ಗೆ ಹಾಡುಗಳು ಮಾಡ್ಕೊಳ್ತಾಯಿದ್ರು. ಅದನ್ನು ಕೇಳಿದ್ರು, ಭಾಳ ಚೆನ್ನಾಗಿದೆ, ನಾನೀಗ ಸಿನಿಮಾ ಮಾಡ್ತಿದ್ದೀನಿ, ನೀವು ಜೊತೆ ಆಗಬೇಕು ಅಂತ ಅಂದರು. ಭಾಳ ಖುಷಿ ಆಯಿತು. ಕತೆ ಹೇಳಿದ್ರು. ಈ ಟೈಟ್ಲ್ ಹೇಳೋಕ್ಕೆ ಮುಂಚೆ ಅವರು ಅದರ ಲೈನ್ ಹೇಳಿದ್ರು. ಸೊ ಭಾಳ ಇಂಟ್ರೆಸ್ಟಿಂಗ್ ಆದಂಥ, ಇವತ್ತು ನಾವು ಭಾಳ ರೋಚಕವಾದಂಥ ಪತ್ತೆದಾರಿ ಕತೆಗಳನ್ನು ನೋಡ್ತಾ ಇದ್ದೀವಿ. ಭಾಳ ಹಿಂದಿಂದ ಓದ್ಕೊಂಡ್ಬಂದಿದ್ದೀವಿ. ಇವತ್ತಿನ ಟೆಕ್ನಾಲಜಿಯಲ್ಲಿ, ಮಾಡ್ರನ್ ಟೆಕ್ನಾಲಜಿಯಲ್ಲಿ ಹೇಗೆಲ್ಲ ಪೊಲೀಸರು ತನಿಖೆ ಮಾಡ್ತಾರೆ, ಹೇಗೆಲ್ಲ ಕಳ್ಳರು ತಪ್ಪಿಸ್ಕೋತಾರೆ, ಇದನ್ನು ಇಟ್ಕೊಂಡು ಒಂದು ತನಿಖೆಯ ವಿಷಯನ ಇಟ್ಕೊಂಡು ಮಾಡಿರುವಂಥ ಕತೆ. ಸೊ ಆ ಕತೆಗೆ ಅವರು ಪೆನ್ ಡ್ರೈವನ್ನು ಮೂಲ ಧಾತುವಾಗಿ, ಅಂದರೆ ಅದೊಂದು ಮುಖ್ಯ ವಸ್ತುವಾಗಿ ಇಟ್ಕೊಂಡಿದ್ದಾರೆ. ತುಂಬ ಕುತೂಹಲಕಾರಿಯಾದಂಥ, ರೋಚಕವಾದಂಥ ಮತ್ತು ಅಷ್ಟೇ ಎಂಟರ್ಟೈನಿಂಗ್ ಆಗುವಂಥ ಒಂದು ಸಿನಿಮಾ ಇದು. ಎಂಟರ್ಟೈನ್ ಯಾಕೆ ಅಂತಂದರೆ, ಅವರೇ ಹೇಳೋದಾಗೆ 60% ನಾಯಕಿಯರು ತುಂಬಿರುವಂಥ ಸಿನಿಮಾ. ತುಂಬ ಎಂಟರ್ಟೈನ್ಮೆಂಟ್ ಇರುತ್ತೆ ಆ ಪಾತ್ರಗಳು ಮತ್ತು ಅವುಗಳ ಒಂದೊಂದು ವಿಭಾಗದಲ್ಲೂ ಕೂಡ. ಸೊ ಅದಕ್ಕೆ ಹಾಡುಗಳು ಅಂದಾಗ ಒಂದಷ್ಟು ಚಾಲೆಂಜಿಂಗ್ ಆದಂಥ ವಿಷಯನೇ. ಅಂದರೆ ಸಿನಿಮಾಗೆ ಹಾಡುಗಳು ಮಾಡೋದು ಮಾತ್ರ ಅಲ್ಲ, ಅದು ಹೊರಗಡೆನೂ ವರ್ಕ್ ಆಗಬೇಕು, ಇಂಟ್ರೆಸ್ಟಿಂಗ್ ಆಗಿ ಗುರುತಿಸೋ ಹಂಗಾಗಬೇಕು ಹಾಡುಗಳನ್ನು, ಹಾಡುಗಳಿಂದ ಸಿನಿಮಾನ. ಸೊ ಆ ಒಂದು ಚಾಲೆಂಜ್ ಇದೆ, ಅದನ್ನು ಸ್ವೀಕರಿಸಿದ್ದೀನಿ, ಮಾಡ್ತೀನಿ ಅಂತ ಭರವಸೆ ಇದೆ. ಯಾಕೆಂದರೆ ಡೇವಿಡ್ ಅವರ ಜೊತೆಲಿದ್ದಾರೆ, ಇಬ್ಬರು ಲಯನ್ಸ್ನ ಬೇರೆ ಜೊತೆಲಿ ಇಟ್ಕೊಂಡಿದ್ದಾರೆ.
ಸೊ ತನಿಖೆ ಸಿನಿಮಾ ಆದ್ರಿಂದ Tanisha Kuppanda ಅವರು, ಆಮೇಲೆ ಸಾಕ್ಷಿ ಬೇಕಲ್ಲ, ಅದಕ್ಕೆ ಸಂಜನಾ ನಾಯ್ಡು. ಹೀಗೆ ಎಲ್ಲ ಪಾತ್ರಗಳು ಪರಿಚಯ ಆಗಿದೆ, ಪಾತ್ರಗಳು ಹೇಗೆ ಹೇಗಿದೆ ಅಂತ ಅದರ ಮೇಲೆ ಹಾಡುಗಳಿರುತ್ತೆ. ತುಂಬ ಇಂಟ್ರೆಸ್ಟಿಂಗ್ ಆದಂಥ ಸಿನಿಮಾ ಮತ್ತು ಹಾಡುಗಳು ಇದಾಗಲಿದೆ. Pen drive ಶುಭವಾಗಲಿ ಅಂತ ಹಾರೈಸ್ತೀನಿ. ಸೊ ಮೊದಲ ಇವತ್ತಿನ ಈ ಬಹುಶಃ 4 ಹಾಡು ಬರುತ್ತೆ ಬಹುತೇಕ. ಎಲ್ಲ ಟೈಟಲ್ಸ್ ಹಾಡು ಬರುತ್ತೆ, ಟೈಟ್ಲ್ ಹಾಡು 4 ಹಾಡಿರುತ್ತೆ. ಇನ್ನೂ ಆ್ಯಡ್ ಆದರೂ ಆಗ್ಬೋದು, ಗೊತ್ತಿಲ್ಲ. ಇನ್ನೊಂದಷ್ಟು ಹಂತ ಬಾಕಿ ಇದೆ ಡಿಸ್ಕಷನ್ನು ಡೇವಿಡ್ ಅವ್ರ ಜೊತೆ. ಒಳ್ಳೆ ಹಾಡುಗಳಾಗುತ್ತೆ, ಒಳ್ಳೆ ಸಿನಿಮಾ ಆಗುತ್ತೆ. ನಿಮ್ಮೆಲ್ಲರ ಸಪೋರ್ಟ್ ಅಣ್ಣ. ಹೌದಣ್ಣ, ಹೌದಣ್ಣ. ಹೌದು. ಈಗ ತುಂಬ ದಿವಸ ಆಯಿತು ನಾನು ನಮ್ಮದೇ ಬೇರೆ ಮ್ಯೂಸಿಕ್, ಬೇರೆ ಬೇರೆ ಆಲ್ಬಮ್ಸ್ ಅದು ಇದು ಮಾಡ್ಕೊಂಡಿದ್ದೆ. ಸೊ ಈಗ ಒಂದು 2-3 ಸಿನಿಮಾ ಶುರು ಮಾಡಿದ್ದೀನಿ. ಖಾಲಿ ಡಬ್ಬ ಅಂತ ಒಂದು ಸಿನಿಮಾ, ಇನ್ನು ಈಗ ನಮ್ಮ ಪೆನ್ ಡ್ರೈವಿಂದ ಇನ್ನೊಂದು ರೀತಿಯ ಒಂದು ಸ್ಟ್ರಾಂಗೆಸ್ಟ್ ಹಾಡುಗಳ ಒಂದು ಜಮಾನ ಶುರು ಆಗುತ್ತೆ, ಬೇರೆ ಥರದ ಹಾಡುಗಳು. ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ.
ಸೂಪರ್. ಸೊ
ರಾಧಿಕಾರಾಮ್ ಅಂತ. ಈಗಾಗಲೇ ನೀವು ತುಂಬ ನನ್ನನ್ನು ಬೋಲ್ಡ್ ಕ್ಯಾರೆಕ್ಟರ್ಸಲ್ಲಿ ಮತ್ತು ಕಾಂಟ್ರವರ್ಸೀಸಲ್ಲಿ ನೋಡಿರ್ತೀರಾ.
ಸರ್, ಫ್ಲ್ಯಾಶ್ ಡೌನ್ ಮಾಡಿ ಸರ್.
ಏನು ಸರ್? ಕಾಂಟ್ರವರ್ಸೀಸಲ್ಲಿ ಮತ್ತು ಬೋಲ್ಡ್ ಕ್ಯಾರೆಕ್ಟರ್ಸಲ್ಲಿ ನೋಡಿರ್ತೀರಾ. ಸೊ ಈ ಚಿತ್ರದಲ್ಲಿ, Pen drive ಅನ್ನೋ ಚಿತ್ರದಲ್ಲಿ ನನ್ನ ಪಾತ್ರ ಏನು ಅಂದರೆ, ನಾರ್ಮಲ್ ಆಗಿ ಹೇಗೆ ಎಲ್ಲರೂ ಮನೆಗೆ ಹಾಲು ಹಾಕ್ತಾರೋ ಆ ಥರ ಹಾಲು ಹಾಕುವ ಒಂದು ಹುಡುಗಿ ನಾನು. ಈ ಕಥೆಯಲ್ಲಿ ಒಂದು ಬಿಸ್ನೆಸ್ ಮ್ಯಾನ್ ಮನೆಗೆ ನಾನು ಹಾಲು ಹಾಕ್ತಾ ಇರ್ತೀನಿ. ಆ ಬಿಸ್ನೆಸ್ ಮ್ಯಾನ್ ಅವ್ರ ಮಗನ ಜೊತೆ ನನಗೆ ಲವ್ ಆಗುತ್ತೆ. ಯಾವ ಥರ ಲವ್ ಅಂದರೆ ತುಂಬ ಕ್ರೇಜಿ ಲವ್, ಅವ್ನು ಬಿಟ್ಟು ಇರೋಕ್ಕೆ ಆಗಲ್ಲ, ಆ ಥರ ಒಂದು ನನ್ನ ಕ್ಯಾರೆಕ್ಟರ್ ಬಂದಿದೆ. ಇದು ಸೆಕೆಂಡ್ ಹಾಫಲ್ಲಿ ನಂದು ಕ್ಯಾರೆಕ್ಟರ್ ರಿವೀಲ್ ಆಗುತ್ತೆ. ನನಗೆ ಇನ್ನೂ ಸರ್ ಏನು ಕರೆಕ್ಟಾಗಿ ಅಂತ ಸ್ಟೋರಿ ಹೇಳಿಲ್ಲ. ಸೆಕೆಂಡ್ ಹಾಫಲ್ಲಿ ನಾನು ಏನಾಗ್ತೀನಿ ಅಂತ ನನಗೂ ಗೊತ್ತಿಲ್ಲ.
ಅವ್ರಿಗೆ ಈಗಲೇ ಡವ ಡವ ಅನ್ನಿಸ್ತಾ ಇದೆ, ಎಲ್ಲ ಹೇಳ್ಬಿಡ್ತಾಳ ನಮ್ಮ ಹುಡುಗಿ ಅಂತ ಅಲ್ವಾ ಡೇವಿಡ್ ಅವರೇ?
ಇಲ್ಲ ಇಲ್ಲ, ಸೆಕೆಂಡ್ ಹಾಫಲ್ಲಿ ಏನಾಗುತ್ತೆ ಅಂತ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಈ Pen drive ಮುಖಾಂತರ ನಾನು ಲೈಕ್ ಸೆಕೆಂಡ್ ಹಾಫಲ್ಲಿ ರಿಲೀವ್ ಆಗ್ತಿದ್ದೀನಿ. Reveal. Thank you.
ನೀವೆಲ್ಲರೂ ಫ್ರೀ ಮಾಡ್ಕೊಂಡು ಬಂದಿದ್ದೀರಾ. Thank you so much ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಕ್ಕೆ. ಆ್ಯಂಡ್ ಟೈಟ್ಲ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ, Pen drive ಅನ್ನೋದು ತುಂಬ ಕ್ಯಾಚಿ ಆಗಿದೆ. ಸೊ ಸೆಬಾಸ್ಟಿನ್ ಡೇವಿಡ್ ಸರ್ ನನಗೆ ಸ್ಟೋರಿ ನರೇಷನ್ ಮಾಡಿದಾಗ ಏನು ಅನ್ನಿಸ್ತು ಅಂದರೆ, ವೆರಿ Content is very connected to audience. ಅಂದರೆ it's not a cinematic ಇರ್ಬೋದು, ಗ್ಲಾಮರ್ ಇರ್ಬೋದು, ಇಲ್ಲ ಎಂಟರ್ಟೈನಿಂಗ್ ಇರ್ಬೋದು, ಅದ್ರ ಜೊತೆಗೆ ಆಡಿಯನ್ಸ್ಗೆ ಮತ್ತು ತುಂಬ ಅಟ್ಯಾಚ್ ಆಗೋ ತುಂಬಾ ಕಾನ್ಸೆಪ್ಟ್ ಇದೆ ಅದರಲ್ಲಿ ಕಂಟೆಂಟಲ್ಲಿ. So it's very super content ಮಾಡ್ಕೊಂಡಿದ್ದಾರೆ ಸರು. ಆ್ಯಂಡ್ ಈವನ್ ನನ್ನ ಕ್ಯಾರೆಕ್ಟ್ರ್ ಬಂದು ಇಂಟರ್ನೆಟ್ CBI ಕಾಪ್ ಥರ. So it's something different character ನಂದು. ಈವನ್ ಸ್ಟ್ರಾಂಗ್ ಫೀಮೇಲ್ ಕ್ಯಾರೆಕ್ಟರು, ತುಂಬ ಜೋಶಾಗೆ ಆ್ಯಂಡ್ ವೆರಿ ಸ್ಟ್ರಿಕ್ಟ್ ಕಾಪ್ ಆಗಿರೋ ಒಂದು powerful character. So I am glad that sir ನನ್ನ ಸೆಲೆಕ್ಟ್ ಮಾಡಿರೋದಕ್ಕೆ and happy to work with this team. So all glamour people ಜೊತೆಗೆ ನಾನು ಒಬ್ಳು ಇರೋದು such a beautiful thing for me. So thank you so much.
ಒಳ್ಳೇದಾಗ್ಲಿ. ಇನ್ನು ಅರ್ಚನಾ.
ಎಲ್ರಿಗೂ ನಮಸ್ಕಾರ. ಎಲ್ಲರನ್ನೂ ತುಂಬ ದಿನ ಆದಮೇಲೆ ನೋಡಿ ಮಾಧ್ಯಮ ಮಿತ್ರರನ್ನ ತುಂಬ ಖುಷಿ ಆಗ್ತಿದೆ. ಇವತ್ತು Pen drive ಟೈಟಲ್ ಲಾಂಚಿಗೆ ಎಲ್ಲರೂ ಬಂದಿದ್ದಕ್ಕೆ thank you so much. And ಈ ಮೂವಿಯಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ Lions and David sir, thank you so much. Almost ಎಲ್ಲರೂ ಮಾತಾಡಿದ್ದಾರೆ. ಇನ್ Pen drive ನಂದು ರೋಲ್ ಬಗ್ಗೆ ನಾನು ಏನೂ ಹೇಳೋಕ್ಕಾಗಲ್ಲ. ಶೂಟಿಂಗ್ ಎಲ್ಲ ಮುಗಿದ ಮೇಲೆ ಮತ್ತೆ ಪ್ರೆಸ್ ಮೀಟ್ ಆಗುತ್ತಲ್ಲ, ಅವಾಗ ಹೇಳ್ತೀನಿ. Thank you all.
ಧನ್ಯವಾದಗಳು. ಸೊ ಇನ್ನು ಮಿಕ್ಕ ಯಾರೆಲ್ಲ ಪಾತ್ರಧಾರಿಗಳಿದ್ದಾರೆ ಮುಂದಿನ ದಿನಗಳಲ್ಲಿ ಖಂಡಿತ ಮಾತನಾಡಲಿದ್ದಾರೆ. So it's a kind request. ಈಗ
ಖುಷಿಯಾಗುತ್ತೆ, ಎರಡು ಅಧ್ಯಕ್ಷರು ನಮ್ಮ ಮುಂದೆ, ಭಾಳ ಖುಷಿಯಾಗುತ್ತೆ. ಈಗ Pen drive ಅಂತ ಒಂದು ಚಿತ್ರ ಮಾಡೋಕ್ಕೆ ಮುಂದೆ ಬರ್ತಾ ಇದ್ದೀನಿ. Pen drive ಸಬ್ಜೆಕ್ಟು ಆ್ಯಕ್ಚುಲಿ ನಾನು ಭಾಳ ಹಿಂದೆನೇ ನಾನು ಮಾಡಿದ್ದೆ, ಬಟ್ ಅದನ್ನು ಇವಾಗ ತಗೊಳ್ಳುವಂಥ ಒಂದು ಸನ್ನಿವೇಶ ಬಂತು. ಇತ್ತೀಚೆಗಷ್ಟೇ ಆ Pen drive ಟೈಟಲ್ ಕೂಡ ನಾನು ರಿಜಿಸ್ಟರ್ ಮಾಡಿದೆ. ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ಕೊಟ್ರೇನೋ ಗೊತ್ತಿಲ್ಲ, ನಮ್ಮ ಸುರೇಶ್ ಅವರು ಎಸ್ ಅಂತ ಹೇಳಿ ಕೊಟ್ಬಿಟ್ರು ನಮಗೆ. ಹೌದು, ಹಾಗಾಗಿ ಏನೋ ನೀವು ಸ್ವಲ್ಪ ಕರುಣೆ ತೋರಿಸಿ ನಮಗೆ ಕೊಟ್ಟಿದ್ದೀರಿ. ಇದರ ಚಿತ್ರದ ನಾಯಕ Pen drive, ಪೆನ್ ಡ್ರೈವೇ ಚಿತ್ರದ ನಾಯಕ. ಪೆನ್ ಡ್ರೈವಲ್ಲಿ ಎಷ್ಟು ಜನ ಬರ್ತಾ ಇದ್ರೆ ಎಲ್ಲರೂ ನಾಯಕರೇ, ಎಲ್ಲರೂ ನಾಯಕಿಯರೇ. ಇದರಲ್ಲಿ ಯಾರೂ ನಾನು ಪ್ರಮುಖ ನಾಯಕ, ದ್ವಿತೀಯ ನಾಯಕ, ದ್ವಿತೀಯ ನಾಯಕಿ ಇದಲ್ಲ. Pen drive itself a hero and heroine.
ಹೀಗಾಗಿ ಒಂದು ಭಿನ್ನವಾದ ಕಥೆನ ಯೋಚನೆ ಮಾಡಿದ್ದೀನಿ. ಈ Pen drive ಅಂತ ಏನಿದೆ, ಆ Pen drive ಬಿಟ್ಟು ಮುಂದಿನ ಅಧ್ಯಾಯನೇ ನನ್ನ Pen drive. ಅಂದರೆ ಡೇವಿಡ್ಸ್ Pen drive it's ಮುಂದಿನ ಅಧ್ಯಾಯ, ಈ ಅಧ್ಯಾಯ ಅಲ್ಲ. ಈ ಅಧ್ಯಾಯ ಎಲ್ಲರಿಗೂ ಗೊತ್ತಿರೋದೆ, ಎವ್ರಿಬಡಿ ನೋಸ್. ಈಗ ನಾನು ಮಾಡ್ತಾ ಇರುವಂಥ Pen drive ಅದನ್ನು ಬಿಟ್ಟು ಇನ್ನೊಂದು ಸ್ವಲ್ಪ ಮುಂದೆ ಹೋಗಿರುವಂಥ Pen drive.
ಏನು ಹೇಳ್ತಾವ್ರೆ ಅವರು?
ಹಾಗಾಗಿ ನಮ್ಮ ಜೊತೆ ಇದ್ದಾರೆ ನಮ್ಮ ತನಿಷಾ ಅವರು, ಅದ್ರ ಜೊತೆ ನಮ್ಮ ಸಂಜನಾ ನಾಯ್ಡು ಇದ್ದಾರೆ, ನಮ್ಮ ರಾಧಿಕಾ ರಾಮ್ ಇದ್ದಾರೆ, ಅರ್ಚನಾ ಇದ್ದಾರೆ.
ಏನು ಅರ್ಥ ಆಗ್ತಿಲ್ಲ.
ಇನ್ನು ಭಾಳಷ್ಟು ಹಿಂಗೆ ಹೇಳ್ಕೊಂಡು ಹೋದರೆ ಭಾಳಷ್ಟು ಹೆಣ್ಮಕ್ಳು ಜಾಸ್ತಿ ಇದ್ದಾರೆ ನಮ್ಮ ಪೆನ್ ಡ್ರೈವಲ್ಲಿ, ಇಷ್ಟು ಮಾತ್ರ ಹೇಳ್ಬೋದು. ಹಾರ್ಡ್ ಡಿಸ್ಕು ಸಹ ಕಷ್ಟ ಆಗುತ್ತೆ, ಅದಕ್ಕಿಂತ ದೊಡ್ಡದು ಟೆರಾಬೈಟ್ ಅಂಥವು ಇಂಥವು ಬಗ್ಗೆ ಯೋಚನೆ ಮಾಡಬೇಕು. ಏನೇ ನಾವು ಇದನ್ನು ಬಹಳ ಸೀರಿಯಸ್ ಆಗಿ ಮುಂದೆ ಹೋಗ್ತಾ ಇದ್ದೀವಿ. ನನ್ನ ಜೊತೆ ಎರಡು ಲಯನ್ಗಳಿವೆ, ಎರಡು ಲಯನ್. ಆ ಎರಡು ಲಯನ್ ಇರೋದ್ರಿಂದ ನಾವು ಸೇಫ್ ಆಗಿರ್ತೀವಿ ಅನ್ನೋದು ಒಂದು ಮನೋಭಾವನೆ. ಬೈ ಗಾಡ್ಸ್ ಗ್ರೇಸ್ ಇವತ್ತುವರೆಗೂ ನಂದಿದು 15ನೇ ಚಿತ್ರ ನಿರ್ಮಾಣ ಮತ್ತು ನಿರ್ದೇಶನದ. ಯಾವ ಚಿತ್ರನೂ ಶುರು ಮಾಡಿದ ಮೇಲೆ ನಂದು ಡಿಲೇ ಆಗೋದು ಇಲ್ಲವೇ ಇಲ್ಲ. ಸ್ಟಾರ್ಟ್ ಮಾಡೋದು ಡಿಲೇ ಆಗ್ಬೋದು, ಸ್ಟಾರ್ಟ್ ಆದಮೇಲೆ ನಿಲ್ಲೋದಿಲ್ಲ. ಯಾಕಂದರೆ ನಂದೇ ಸ್ಟುಡಿಯೋ ಇದೆ, ನಂದೇ ಲೈಟ್ಸು, ಕ್ಯಾಮ್ರಾ, ಜನ್ರೇಟ್ರು, ನಾನೇ ಡೈರೆಕ್ಟರು, ನಮ್ಮ ಆರ್ಟಿಸ್ಟ್ಗಳು.
ಏನಂದ?
ಹಾಗಾಗಿ ಎಲ್ಲರೂ ನಮ್ಮವರೇ ಆಗಿರೋದ್ರಿಂದ
ಯಾರಿಗೆ?
ಚಾನ್ಸಸ್ ಭಾಳ ಕಮ್ಮಿ ಇದೆ ಸ್ಲೋ ಆಗೋಕ್ಕೆ, ಫಾಸ್ಟಾಗಿ ಆಗುತ್ತೆ ಅಂತ ಇದೆ. ಎಲ್ಲದಕ್ಕಿಂತ ನನಗೆ ಇನ್ನೊಂದು ಒಂದು ಶಕ್ತಿ ನಮ್ಮ ನಾಗೇಂದ್ರ ಪ್ರಸಾದ್.
ಯಾಕಂದ್ರೆ ಇಶ್ಯೂ ಬೇಸ್ ಟೈಟ್ಲಲ್ಲೇ ಗೊತ್ತಾಗುತ್ತೆ. ಯಾಕಪ್ಪ? ಮುಂದಾಗೋದು ಅಂತ ಹೇಳೋದು. ಮುಂದಾಗುತ್ತೆ ಅಲ್ಲ, ಮುಂದೆ ತನಿಖೆಯ ವಿಚಾರವಾಗಿ ಹೋಗುತ್ತಾ ಹೇಗೆ ಅಂತ?
ಇದು ಪಕ್ಕ ತನಿಖೆಯ ವಿಚಾರ, 100% ತನಿಖೆ. ಇದು ಫುಲ್ಲು ಅಂದರೆ ಟ್ರ್ಯಾಕಿಂಗ್, ಆಮೇಲೆ ಪೊಲೀಸ್, ಇವೆರಡರ ಮಧ್ಯದಲ್ಲಿ ಹೋರಾಟ ನಡೆಯುತ್ತೆ. ಕ್ಲೈಮ್ಯಾಕ್ಸಲ್ಲಿ ಮುಂದಕ್ಕೆ ಹೋಗುತ್ತೆ. ಈಗಲೇ ನಾನು ಸ್ವಲ್ಪ ಹೇಳ್ಬೋದು, ಇದು ಪ್ರಥಮ ಈಗ ಟೈಟಲ್ ರಿಲೀಸ್ ಇರೋದ್ರಿಂದ ಇಷ್ಟಕ್ಕೆ ನಮ್ಮನ್ನು ಬಿಟ್ಬಿಡಿ. ಮುಂದಿನ
ಅಲ್ಲ, ಎರಡು ಏನಿದೆ ಇದ್ದಾರೆ, ಎಲ್ಲ ಸಪೋರ್ಟ್ ಇದೆ ಅಂತಾರಲ್ಲ, ಫೋನ್ ಕಾಲ್ ಜಾಸ್ತಿ ಬಂದಿದೆ ನಿಮಗೆ?
ಬಂದಿದೆ, ಬರ್ತಾನೆ ಇದೆ. ಬಟ್ Pen drive ಅಲ್ವೇ ಇದು, ಡೇವಿಡ್ಸ್ Pen drive ಅಷ್ಟು ಮಾತ್ರ ಹೇಳ್ಬೋದು ನಾನು.
ಡೇವಿಡ್ ಆ್ಯಡ್ ಆಗಿದ್ದು ಪ್ಲಸ್ ಆಯ್ತು.
ಡೇವಿಡ್ Pen drive ಇದು. ಹಂಗಾಗಿ ಇದು ನನ್ನ Pen drive. ನನ್ನ Pen drive ಈಗ ಸದ್ಯಕ್ಕೆ ಲಾಕ್ ಆಗಿದೆ. ಹೆಂಗ ಕಷ್ಟಪಟ್ಟು ನಾನು ಓಪನ್ ಮಾಡ್ತೀನಿ. ಓಪನ್ ಮಾಡಿದ ತಕ್ಷಣ ನಿಮಗೆ ಹೇಳಲೇಬೇಕಲ್ವೇ, ನಿಮ್ಮ ಹತ್ರ ನಾವು ತಪ್ಪಿಸ್ಕೊಳಕ್ಕಾಗಲ್ಲ, ಖಂಡಿತ ಹೇಳ್ತೀವಿ.
ಯಾವಾಗ?
ಶೂಟಿಂಗ್ ಬಂದು ನಮ್ಮ ನಿರ್ಮಾಪಕರು ಬಿಟ್ಟಿರೋದು. ನಾನು ರೆಡಿ ಇದ್ದೀನಿ. ಇವತ್ತು ಅಂದರೆ ಇವತ್ತೇ ಶೂಟ್ ಮಾಡೋಷ್ಟು ಎಲ್ಲವೂ ಇದೆ. ಆದರೆ ಅವರು ಆಷಾಢ ಅಂತ ಅಂತಾರೋ, ಇಲ್ಲ ಮಾಡಿ ಈಗಾಗಲೇ ಶುರು ಮಾಡಿದ್ದೀರಲ್ಲ ಅಂತ ಅಂತಾರೋ ಗೊತ್ತಿಲ್ಲ. ಅದು ನಮ್ಮ ನಿರ್ಮಾಪಕರು. ಎರಡು ಸಿಂಹಗಳಿದೆ, ಆ ಸಿಂಹ ಏನನ್ನುತ್ತೆ ನಾವು ಅದಕ್ಕೆ ರೆಡಿ.
ಶೂಟಿಂಗ್ ಎಲ್ಲಿ ಮಾಡ್ತೀರಾ ಅಂತ?
ಹೆಚ್ಚು ಕಮ್ಮಿ ಬಹುತೇಕ ಬ್ಯಾಂಗ್ಳೂರ್ನಲ್ಲೇ ನಡೆಯುತ್ತೆ. ಸಾಂಗ್ಸ್ ಮಾತ್ರ ಹೊರಗೆ ಹೋಗೋ ಚಾನ್ಸಸ್ ಇದೆ.
ಬೆಂಗಳೂರಲ್ಲಿ?
ಶೂಟಿಂಗು ಟಾಕಿ ಪೋರ್ಷನ್ ಫುಲ್ ಬ್ಯಾಂಗ್ಳೂರಲ್ಲಿ ನಡೆಯುತ್ತೆ. ಸಾಂಗ್ಸ್ ಬಂದು ಹೊರಗಡೆ ಹೋಗೋ ಚಾನ್ಸಸ್ ಇದೆ, ಅಬ್ರಾಡ್ ಹೋಗೋ ಚಾನ್ಸಸ್ ಇರುತ್ತೆ, ಹೇಳೋಕ್ಕಾಗಲ್ಲ.
ಡೇಟಿಂಗ್ ಯಾವ ಸೆಲೆಕ್ಟ್ ಮಾಡಿಲ್ವಾ?
ಟಾಕಿ ಪೋರ್ಷನ್ ಹೆಚ್ಚು ಕಮ್ಮಿ ಬ್ಯಾಂಗ್ಳೂರೇ, ಸಾಂಗ್ಸ್ ಬಂದು ಹೊರಗಡೆ ಹೋಗೋ ಇದೆ. ಅದು ನಾನು, ನಮ್ಮ ನಾಗೇಂದ್ರ ಪ್ರಸಾದ್ ಅವರು, ನಮ್ಮ ಟೀಮು ಎಲ್ಲ ಸೇರಿಕೊಂಡಾಗ ಯಾವುದಕ್ಕೆ ಅವರು ವೋಟ್ ಜಾಸ್ತಿ ಸಿಗುತ್ತೆ ಅದಕ್ಕೆ ನಾವು ಹೋಗ್ತೀವಿ.
ಇನ್ನೂ ಯಾರು ಆರ್ಟಿಸ್ಟ್ಗಳು ಆ್ಯಡ್ ಆಗ್ತಾರಾ?
ಆಗ್ತಾರೆ, ಇನ್ನೂ ಆಗ್ತಾರೆ. ಅದೆಲ್ಲ ಬಂದು ಸ್ವಲ್ಪ ಸಸ್ಪೆನ್ಸಲ್ಲಿ ಐತೆ.
ಎಷ್ಟು ಜನ ಎಷ್ಟು ಮಕ್ಳು ಆ್ಯಕ್ಟ್ ಮಾಡ್ತಾರೆ?
60% ಹೆಣ್ಮಕ್ಳು, 40% ಗಂಡು ಮಕ್ಕಳು. Pen drive.
So ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತೇನು ನಮ್ಮ ಗಾಂಧಿನಗರ ಚಿತ್ರ ನಿರ್ಮಾಣ ಮಾಡೋದು ಬಹಳಷ್ಟು ಕಡಿಮೆ ಮಾಡಿಬಿಟ್ಟಿದೆ ಹಲವಾರು ಕಾರಣಗಳಿಂದ. ಹಾಗಾಗಿ ಈ ಬಾರಿ ನಮ್ಮ ಏನು ನಿರ್ದೇಶಕ ಸಂಘದಲ್ಲಿ ನಮ್ಮ ಸೆಬಾಸ್ಟಿಯನ್ ಡೇವಿಡ್ ಅವರು ವರ್ಕ್ ಮಾಡಿದರು, ನಮ್ಮ ವಿಶ್ವನಾಥ್ ಅವರು ಈಗ ವಾಣಿಜ್ಯ ಮಂಡಳಿ ಅವರು ನಿರ್ದೇಶಕ ಸಂಘದಲ್ಲಿ ಅಧ್ಯಕ್ಷರಾಗಿದ್ದಾರೆ, ನಮ್ಮ ಸುರೇಶ್ ಅವರು. ಯಾಕಂದ್ರೆ ಅವ್ರದ್ದು ಹೆಂಗೆ ಅಂದ್ರೆ ಸಿನಿಮಾಗಳನ್ನ ಒಂದು ಕಾಲದಲ್ಲೇ ಒಂದು ದೊಡ್ಡ ಮಟ್ಟಕ್ಕೆ ಮಾಡಿ ಇವತ್ತಿಗೂ ಎಲ್ಲರ ಜೊತೆಗೆ ಎಲ್ಲ ಏನಂತಾರೆ ಹಂತಗಳಲ್ಲಿ ಪ್ರತಿಯೊಬ್ಬರನ್ನು ಗಣನೆಗೆ ತಗೊಂಡು ಪ್ರತಿಯೊಬ್ಬರ ಜೊತೆ ಏನಾದ್ರು ಮಾಡೋಣ ಅಂತ ತವಕ ಇದೆ. ಮತ್ತೆ ನಮ್ಮ ಏನು ಸಿನಿಮಾ ರಂಗದ ಯಾವ್ದಾದ್ರು ರೀತಿಯಲ್ಲಿ ಏನಾದ್ರು ಮಾಡಬೇಕು, ಸೊ ನಾನು ನಿರ್ಮಾಣ ಮಾಡಬೇಕು ಅಂತ ಅವರು ಒಂದ್ 2-3 ವರ್ಷದಿಂದ ಹೇಳ್ಕೊಂಡೆ ಆಕ್ಚುಲಿ ಹೋಗ್ತಾ ಇದಾರೆ. ಬಟ್ ಆದ್ರೆ ನಿರ್ಮಾಣ ಮಾಡಕ್ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಈಗ ನಮ್ಮ ಹೇಳಿದ್ರು ಡೇವಿಡ್ ಅವರು, ಸೊ ನನ್ನ ಹತ್ರ ಏನು ಸ್ಟುಡಿಯೋ ಇದೆ, ಟೆಕ್ನಿಷಿಯನ್ನು, ಸಪೋರ್ಟಿಂಗು. ಯಾಕಂದ್ರೆ ನಮಗೆ 50% ನಮಗೆ ನಮ್ದು ಸ್ವಂತ ಏನಾದ್ರು ಇರಬೇಕು ಏನಾದ್ರು ಮಾಡ್ಬೇಕಂದ್ರೆ. ಯಾಕಂದ್ರೆ ಇವತ್ತು ಜನ ಸಿನಿಮಾದನೇ ಭಯ ಬಿದ್ದೋಗ್ಬಿಡ್ತಾರೆ. ಬಟ್ ಆ ಥರದಲ್ಲಿ ಈಗ ನಾವು ಅವ್ರ ಜೊತೆ ಇರೋದಕ್ಕೆ ಮೂಲ ಕಾರಣ ಏನಂದ್ರೆ ಅವರು ಕೆಲಸನೂ ಮಾಡ್ತಾರೆ, ಜೊತೆಗೆ ಎಲ್ಲರನ್ನೂ ಬಳಸ್ಕೋತಾರೆ, ಪ್ರತಿಯೊಬ್ಬರಿಗೂ ಕೆಲಸ ಕೊಡ್ತಾರೆ. ಇವತ್ತು ಚಿತ್ರರಂಗಕ್ಕೆ ಯಾರು ಬಹಳಷ್ಟು ಜನ ಕೆಲಸ ಮಾಡೋರಲ್ಲ, ಬೇರೆ ಬೇರೆ ರೀತಿಯಲ್ಲಿ ಹೊಸದಾಗಿ ಕೆಲಸ ಹುಡ್ಕೊಂಡು ಹೋಗೋ ಪರಿಸ್ಥಿತಿಯಲ್ಲಿ ಇದ್ದಾರೆ. ಅಂತ ಪರಿಸ್ಥಿತಿಯಲ್ಲಿ ಏನೋ ಮಾಡ್ಬೇಕು ಅಂತ ಅವ್ರು ಹೆಚ್ಚು ಆಲೋಚನೆ ಮಾಡ್ತಾರೆ. ಆಮೇಲೆ ನಮಗೂ ಅಷ್ಟೇ, ಯಾಕಂದ್ರೆ ನಮ್ಮ ತಂದೆಯವರೆಲ್ಲ ಆಕ್ಚುಲಿ ಇದೇ ಇಂಡಸ್ಟ್ರಿಯಲ್ಲಿ ಇದ್ದವರು, ಅವರೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಬಿಟ್ಬಿಟ್ಟು ಆಕ್ಚುಲಿ ಸಿನಿಮಾ ರಂಗಕ್ಕೆ ಸೇರ್ಕೊಂಡವ್ರು. ಈಗ ನಾನು ಹುಟ್ಟಿದ ಟೈಮಲ್ಲಿ ಅವರು ಸೆಂಟ್ರಲ್ ಗೌರ್ಮೆಂಟ್ ಇದ್ರು, ಆಮೇಲೆ ಇಲ್ಲಿ ಬಂದ್ರು. ನಾವು ನಮ್ಮದೇ ಥಿಯೇಟ್ರು, ಸೊ ನಮ್ಮದೇ ಕೆಲಸಗಳು ಆಕ್ಚುಲಿ ಇದರಲ್ಲಿ ನಾನು 12 ವಯಸ್ಸಲ್ಲಿ ಇದರಲ್ಲಿ ಜರ್ನಿ ಸ್ಟಾರ್ಟ್ ಮಾಡಿದ್ದು. ಸೊ ಈ ಸಮಯದಲ್ಲಿ ಇವ್ರು ಮಾಡುವಾಗ ನಾವು ಬೇಲಿ ಹೂವು ಅಂತ ಒಂದು ಆಕ್ಚುಲಿ ಈಗ ಒಂದು 2 ವರ್ಷ ಹಿಂದೆ ಮಾತಾಡ್ಕೊಂಡು, ಹೋದ ವರ್ಷ ನಮ್ಮ ನಾಗೇಶ್ ಅವರ ಒಂದು ಹೇಳ್ತಲ್ಲ ಮಾರ್ಗದರ್ಶನದಲ್ಲಿ ಬಹಳಷ್ಟು ಹೆಚ್ಚು ಇದು ಮಾಡ್ಕೊಂಡು ಅವಾಗ ಡೇವಿಡ್
ಇಲ್ಲ, ಪಕ್ಕದಲ್ಲೇ ಕೂತಿದ್ದೀರಾ ಅನ್ನೋ ಕಾರಣಕ್ಕೆ.
ಕರಿಸುಬ್ಬು ಅವರು ಕೂಡ ಜಾಯ್ನ್ ಆಗಿದ್ದಾರೆ. ಅವರ ಒಂದು ಫೋಟೋ ನೋಡಿದಾಗ ಅನಿಸ್ತು ರಾಜಕಾರಣಿ ಪಾತ್ರ ಇರಬಹುದಾ ಅನ್ನೋ ಥರ. ಸೊ ಏನ್ ಪಾತ್ರ ಸರ್, ಕರೆಕ್ಟಾ?
ಎಲ್ಲ ಮಿತ್ರರಿಗೂ ನಮಸ್ಕಾರ. ಬಿಳಿ ಟೋಪಿ ನೋಡಿದ ತಕ್ಷಣ ರಾಜಕಾರಣಿ ಪಾತ್ರ ಅಂತ ಅಂದ್ಕೊಂಡಿದ್ದೀರಾ? ಯಾಕೆ ನಾನು ನನ್ನ ವ್ಯಕ್ತಿತ್ವದಲ್ಲಿ, ನಾನು ನನ್ನ ಜೀವನದಲ್ಲಿ ಇಬ್ಬರು ರಾಜಕಾರಣಿಗಳನ್ನ ಆ ಥರ ಟೋಪಿ ಹಾಕೊಂಡವ್ರು ನೋಡಿದೆ. ಸೊ ಹೆಸರು ನಿಮಗೆ ಗೊತ್ತಿರುತ್ತೆ, ನನಗೆ ಹೇಳೋದು ಬೇಡ. ಇಬ್ಬರು ವರ್ಣರಂಜಿತ ರಾಜಕಾರಣಿಗಳು ನಮ್ಮ ಕನ್ನಡದ ರಾಜಕಾರಣದಲ್ಲಿ. ಸೊ ಯಾವುದೋ ಒಂದು ಇದನ್ನು ಡಿಸ್ಕಸ್ ಮಾಡ್ಬೇಕಾದ್ರೆ ಡೇವಿಡ್ ಅವರಿಗೆ ಗೆಟಪ್ ಹಾಕ್ಕೊಳ್ಳಿ ಚೆನ್ನಾಗಿರುತ್ತೆ ಅಂದರು. ಅಫ್ಕೋರ್ಸ್ ಅದೇ ಗೆಟಪ್ ಕಂಟಿನ್ಯೂ ಆಗುತ್ತಾ ಇಲ್ಲ ಬೇರೆ ಚೇಂಜ್ ಮಾಡ್ತಾರ ಅನ್ನೋದು ಗೊತ್ತಿಲ್ಲ ಇನ್ನು. ಸೊ ಇದರಲ್ಲಿ ನನ್ನ ಪಾತ್ರ ಅಂತೂ ರಾಜಕಾರಣಿ ಪಾತ್ರ ಅಲ್ಲ, ರಾಜಕಾರಣಿಗೂ ನನಗೂ ದೂರನೇ. ನೀವು ಅದನ್ನು ನೋಡಿ ಗೆಸ್ ಮಾಡಿಕೊಂಡ್ರೆ ತಪ್ಪು. ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಪಾತ್ರ, ಒಬ್ಬ ಉದ್ಯಮಿ. ಇವತ್ತಿನ ದಿನ Pen drive ಅಂದರೆ ಪ್ರತಿಯೊಬ್ಬರಿಗೂ ಹೊಳೆ ನರಸೀಪುರದ Pen drive ಜ್ಞಾಪಕ ಬರುತ್ತೆ. ಸೊ ಆದರೆ ಆ ಪೆನ್ ಡ್ರೈವ್ಗೂ ಈ ಪೆನ್ ಡ್ರೈವ್ಗೂ ಸಂಬಂಧ ಇಲ್ಲ. ಒಂದು 12 ವರ್ಷಗಳ ಹಿಂದೆ ಈ Pen drive ಅನ್ನೋದು ಫಸ್ಟ್ ಟೈಮ್ ಬಂದಾಗ ನನಗೆ ಆಶ್ಚರ್ಯ ಆಯಿತು. ಸೊ ಆವಾಗ ನಾವೊಂದು ಸಿನಿಮಾನ ಇದೇ ರೇಣುಕಾಂಬಕ್ಕೆ ತರಬೇಕಾದ್ರೆ ಅಥವಾ ಬೇರೆ ಒಂದು ಪ್ರಿವ್ಯೂ ಥಿಯೇಟ್ರಿಗೆ ತೊಗೊಂಡು ಹೋಗ್ಬೇಕಾದ್ರೆ ಅಥವಾ ಚೆನ್ನೈಗೆ ತೊಗೊಂಡು ಹೋಗ್ಬೇಕಾದ್ರೆ ಒಂದು ಕಾರ್ ಡಿಕ್ಕಿನಲ್ಲಿ ಪೂರ್ತಿ ಒಂದು 15 ರೀಲು 16 ರೀಲ್ ತುಂಬ್ಕೊಂಡು ಹೋಗ್ತಾ ಇದ್ವಿ. ಆಮೇಲೆ ಒಂದು ಬೀಟಾ ಕ್ಯಾಸೆಟ್ ಬಂತು, I band cassette ಬಂತು, ಅದ್ರ ನಂತರ ಹಾರ್ಡ್ ಡಿಸ್ಕ್ ಬಂತು, 1 TB 2 TB 5 TBವರೆಗೂ ಬಂತು. ಆಮೇಲೆ ಫಸ್ಟ್ ಟೈಮ್ ನನ್ನ Pen drive ಅನ್ನೋದು, ಒಂದು Pen drive ಏನದು ಪೆನ್ ಡ್ರೈವು, ಪೆನ್ನನ್ನು ಡ್ರೈವ್ ಮಾಡ್ತಾರಾ ಅಂತ ಕೇಳಿದೆ ನಮ್ಮ ಟೆಕ್ನಿಷಿಯನ್ಸ್ಗೆ, ನಿಜವಾಗ್ಲೂ ಗೊತ್ತಿಲ್ಲ. ಸೊ ತೋರಿಸಿದ್ರು, ಇದೇ ಪೆನ್ ಡ್ರೈವು ಈ ಥರದ್ದೊಂದು ತರಿಸ್ಬೇಕು ಅಂತ ಸ್ಟುಡಿಯೋಗೆ ತೋರಿಸಿದ್ರು. ಸೊ ಇದರಲ್ಲಿ ಹೇಗೆ ತುಂಬುತ್ತೀರಾ ಸಿನಿಮಾದಲ್ಲಿ ಅಂದಾಗ ಅದೊಂದು ದೊಡ್ಡ ಒಂದು ಪಾಠನೇ ಆಯಿತು ನಮ್ಮ ಟೆಕ್ನಿಷಿಯನ್ಸಿಂದ ನನಗೆ. ಸೊ ಜಗತ್ತು ತುಂಬ ದೊಡ್ಡದಿದೆ, ಅಷ್ಟೇ ಸಣ್ಣದಾಗೂ ಇದೆ. ಸೊ ಇಡೀ ಜಗತ್ತಿನ ಒಂದು ಇದನ್ನು ಒಂದು ಪೆನ್ ಡ್ರೈವಲ್ಲಿ ತುಂಬಬಹುದು ವಿಷಯಗಳನ್ನು. ಸೊ ಇವತ್ತು Pen drive ಹೇಗೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರೆಗೂ ಹೇಗೆ ನಮ್ಮ ಜನಜೀವನದಲ್ಲಿ ಹೇಗೆ ಜೊತೆಗೆ ತೊಡಗಿಸ್ಕೊಂಡಿದೆ ಅನ್ನೋದು ಅದನ್ನು ಬೇರೆ ರೀತಿ ಹೇಳೋದು ಕೊಟ್ಟಿದ್ದಾರೆ ಸೆಬಾಸ್ಟಿಯನ್ ಡೇವಿಡ್. ಈ Pen drive ಅನ್ನೋದು ಟೈಟ್ಲ್ ಅಂತೂ ಭಾಳ ಕ್ಯಾಚಿ ಆಗಿದೆ. ಯಾಕೆಂದರೆ ಇವತ್ತು ಆ ಪೆನ್ ಡ್ರೈವ್ನ ಮಾಡೋಕ್ಕೆ ಹೋದರೆ ಆಲ್ರೆಡಿ ಸಿನಿಮಾ ನೋಡ್ಬಿಟ್ಟಿದ್ದಾರೆ ಜನ ಎಲ್ಲ. ಆ ಸಿನಿಮಾನ ಮತ್ತೆ ಸ್ಕ್ರೀನ್ ಮೇಲೆ ತಂದರೆ ಯಾರೂ ಒಬ್ಬರು ಒಳಗಡೆ ಬರೋದಿಲ್ಲ. ಸೊ ಒಂದು ಬೇರೆ ಒಂದು ಕುತೂಹಲಕಾರಿ ಕಥೆಯನ್ನು ಮಾಡ್ಕೊಂಡಿದ್ದಾರೆ. ಒಂದು ಪೊಲೀಸ್ ಡಿಪಾರ್ಟ್ಮೆಂಟು ಹೇಗೆ ಒಂದು Pen drive ಜೊತೆ ಸಾಗುತ್ತೆ ಅನ್ನೋದೇ ಈ ಪೆನ್ ಡ್ರೈವಿನ ಕತೆ. Sebastian David pen drive, David pen drive. So ನನಗೂ ಒಂದು ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಚಾಲೆಂಜ್ ಆಗಿರುತ್ತೆ ಈ ಕ್ಯಾರೆಕ್ಟರ್ ಅಂತ ನಾನು ಅಂದ್ಕೊಂಡು ನಾನು ಒಪ್ಕೊಂಡೆ. ಅದಕ್ಕೆ ಚೇಂಬರ್ಗೆ ಬಂದು ಒಂದು ನಿಮಿಷದಲ್ಲಿ ಒಂದು ಲೈನ್ ಕತೆ ಹೇಳಿದಾಗ ಭಾಳ ಖುಷಿ ಆಯಿತು. ಆಯಿತು ಮಾಡ್ತೀನಿ ಅಂತ ಒಪ್ಕೊಂಡಿದ್ದೀನಿ. ಸೊ ಇಷ್ಟಲ್ಲೇ ಸಿನಿಮಾ ಸ್ಟಾರ್ಟ್ ಆಗಬೇಕು. ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತಾಡೋಣ, ಚಿತ್ರದ್ದು ಬೇರೆ ವಿಷಯಗಳು ನಮಗೆ ಬೇಕಾಗಿಲ್ಲ. ನಮಸ್ಕಾರ.
Thank you. So ಈಗ.